ಹಂಗಿದ್ರೆ ಸಿದ್ದರಾಮಯ್ಯ ಅವ್ರನ್ನ ತೆಗಿಲಿಕ್ಕೆ, ಅವ್ರಿಗೆ ಮುಜುಗರ ಒಳಪಡಿಸ್ಲಿಕ್ಕೆ ಈ ರೀತಿ ತಾವೇ ಬರೆಯೋದು, ಅವನು ಬಹಿರಂಗ ಪಡಿಸೋದು ಮಾಡ್ತಾ ಇದಾರೆ ಅಂತ.
ಹಂಡ್ರೆಡ್ ಪರ್ಸೆಂಟ್ ಅವ್ರದ್ದೇ ಸಂಚು ನಡೆದ. ಸಿದ್ದರಾಮಯ್ಯನವ್ರನ್ನ ಸಂಪೂರ್ಣವಾಗಿ ಅವರನ್ನ ಒಂದು ರೀತಿ ಅಪಮಾನ ಮಾಡೋದು, ಅವ್ರನ್ನ ಮಾನಸಿಕವಾಗಿ ಅವರಿಗೆ ಒಂದ್ ರೀತಿ ಗೊಂದಲಕ್ಕೆ ಬಿದ್ದು ಬೇಡಪ್ಪ ಸಾಕು ಅಂತ ರಾಜೀನಾಮೆ ಕೊಟ್ಟು ಹೋಗ್ಲಿ ಅನ್ನೋಂಥ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ನಲ್ಲಿ ನಡೆದಿದೆ. ಮತ್ತು ಸಿದ್ದರಾಮಯ್ಯನವರಿಗೆ ಟೀಕೆ ಮಾಡುವಂತಹದ್ದು ಕಾಂಗ್ರೆಸ್ನಲ್ಲಿ ಹೆಚ್ಚಾಗಿದೆ. ನಮ್ಮ ಬಿಜೆಪಿ ವಿಜೇಂದ್ರ ಆರಾಮ ಅದಾರ ಅವ್ರು.
ಹಾ,
ಯಾಕೆ ತೆಲಿಕೆ ಯಾವ ಏನಾರ ವಿಜೇಂದ್ರ ಟೀಕೆ ಮಾಡದಂದ್ರೆ ಯಾಕಪ್ಪ ನಿಮ್ಮ ಅಪ್ಪನ ಪೋಕ್ಸ ತೆಗಿಲ್ಲ ಏನತ್ತಾರ. ಯಾಕೋ ವಿಜೇಂದ್ರ ಭಾಳ ಹಾರಾಡ್ಲಾಕತ್ತೀನಿ, ನಿಮ್ಮ ಅಪ್ಪನ ನಕಲಿ ಸಹಿ ಮಾಡಿ ತೆಗಿತೀನಿ ಅಂತಾರೆ. ಇಲ್ಲ ಸರ್, ಸುಮ್ಮನೆ ಮಾಡ್ಬೇಕಾಗ್ತದೆ ಸರ್, ಹೈಕಮಾಂಡ್ ಬಂದು ಮೊನ್ನೆ ಅಮಿತ್ ಶಾಜಿ ಅವ್ರು ಬಂದು ಭಾಳ ಬೈದಾರ ಸರ್, ನೀನು ಅಯೋಗ್ಯದಿ, ನೀನು ಅಲಾಯಕದಿ. ಪಾಪ ಅವ್ರ ಅಪ್ಪ ಆಟ ಹೇಳಕತ್ತಾನೆ ಯಾವ ಬಿಜೆಪಿ ಆಫೀಸಿಗೆ. ಅದಕ್ಕೆ ನಾನು ಏನಾರ ನನ್ನ ಮಗನ ಅಧ್ಯಕ್ಷ ತೆಗೆದ್ಬಿಟ್ರೆ ನಾ ಸಾಯ್ತೀನಿ, ನಾ ಜೀವಂತ ಇರೋದಿಲ್ಲ. ಈಗ ಹೊಸ ನಾಟಕ ಕಂಪನಿ ಚಾಲ. ಇವ್ರು ಸಾಯಿದ್ರ ಸಲ ಬಿಜೆಪಿ ಸಾಯಿ ಹೊಡಿಬಾರ್ದು. ಇವ್ರು ಏನಾರ ಕುಟುಂಬದ ಏನು ಜಗಳ ಇತ್ತೋ ನಮ್ಗೆ ಗೊತ್ತಿಲ್ಲ. ಅಂದ್ರೆ ಕರ್ನಾಟಕದಲ್ಲಿ ಅರಾಜಕತೆ ನಿರ್ಮಾಣ. ಇವತ್ತು ಸರ್ಕಾರ ಸರಿ ನಡೀತಾ ಇಲ್ಲ, ವಿರೋಧ ಪಕ್ಷ ತನ್ನ ಜವಾಬ್ದಾರಿ ಕೆಲಸ ಮಾಡ್ತಾ ಇಲ್ಲ ಸರಿಯಾಗಿ. ಇಷ್ಟೆಲ್ಲ ಪ್ರೂಫ್ ಸಿಗ್ಲಾಕತ್ತಾವ್ರಿ.
ಕರೆಕ್ಟ್.
ಇಷ್ಟೆಲ್ಲ ಅನಾಹುತ ಕರ್ನಾಟಕದ ನೋಡಿದ್ರು ವಿರೋಧ ಪಕ್ಷ ಏನ್ ಮಾಡಾಕತ್ತದ? ಸುಮ್ಮ ಒಂದು ಸ್ಟೇಟ್ಮೆಂಟ್ ಮಾಡೋದು, ಒಂದು ಹತ್ತು ಮಂದಿ ಕೂಡಿ ಒಂದು ಡಿ ಸಿಗೊಂದು ಮನವಿ ಕೊಡೋದು, ಮನ್ಯಾಗ ಬಂದು ಊಟ ಮಾಡಿ ಮಕ್ಕಳು, ಇಷ್ಟೇ ಹೇಳೋದು, ಮತ್ತೇನೂ ಇಲ್ಲ. ಬಿಜೆಪಿ ಒಳಗೆ ಏನ್ ಹೇಳ್ತಾರೆ, ವಿರೋಧ ಪಕ್ಷ ಸತ್ತು ಹೋಗೈತೆ. ಯಾಕಂದ್ರೆ ಇಷ್ಟೆಲ್ಲ ಹಗರಣಗಳಾದ್ರೂ ಏನು ಅವಾಜ್.
ಮತ್ತೆ ಇಷ್ಟೆಲ್ಲ ಇದ್ರೂ ಕೂಡ ವಿಜಯೇಂದ್ರ ಅವ್ರನ್ನ ಮುಂದುವರಿಸ್ತಾ ಒರೆಸ್ತಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ.
ಮತ್ತು ಅವ್ರು ನಾವು ಆತ್ಮಹತ್ಯೆನೆ ಮಾಡ್ಕೊಳಕ್ ತಯಾರಾಗಿ ಅಂದ್ರೆ ನಾವೇನ್ ಮಾಡಕ್
ಕರೆಕ್ಟ್.
ನಾವಿಲ್ಲಪ್ಪ, ನಾವು ವಿಜೇಂದ್ರ ಕೈ ಕೊಟ್ಟು ಬಿಜೆಪಿ ಮುಗಿಸೋರು ಇದೀವಿ ಅಂದ್ರೆ ನಾವೇನ್ ಮಾಡಕ್ಕಾಗಲ್ಲ. ಒಮ್ಮೊಮ್ಮೆ ಏನಾಗ್ತದೆ, ಇವ್ನ ಕೈಗೆ ಕೊಟ್ಟು ಮುಗಿಸ್ಬೇಕಾಗ್ತದ ನಿರ್ಣಯ ಮಾಡಿದ್ದಾರೆ. ಇದೇನು ಹೈಕಮಾಂಡ್ ಗೊತ್ತಿಲ್ಲ. ವಿಜೇಂದ್ರ ಅವ್ರ ಈ ಅವನ ಸಭೆಗೆ ಎಷ್ಟು ಜನ ಸೇರ್ಲಕತ್ತಾರ, ಹೋರಾಟ ಹೆಂಗ್ ಮಾಡ್ಲತ್ತಾರ. ಮೊನ್ನೆ ಮುನ್ನೂರು ಜನ ಇಲ್ಲ ಬೆಂಗಳೂರಿನಾಗ. ಅದು ಮೂರ್ ನಾಲ್ಕು ದಿವಸ ಆದ ಮ್ಯಾಗ ಯಾವುದೋ ನಮ್ಮ.